ಮಕ್ಕಳು ದೇಶದ ಆಸ್ತಿ, ಬೌದ್ಧಿಕ ಮಾನಸಿಕ ಬೆಳವಣಿಗೆಗೆ ಕೂಸಿನ ಮನೆಗಳು ನೆರವು: ಸಂತೋಷ್ ಬಿರಾದರ್ ಪಾಟೀಲ್. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಕೂಲಿಕಾರರ ಮಕ್ಕಳ ಲಾಲನೆ ಪಾಲನೆ ಜೊತೆಗೆ ಪೌಷ್ಟಿಕ ಆಹಾರದ ಸೌಲಭ್ಯ. ನಂತರ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾತನಾಡಿ, ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಎಂದರೆ ಗ್ರಾಮೀಣ ಪ್ರದೇಶದಲ್ಲಿ ಕೂಲಿ ಕಾರ್ಮಿಕರಿಗೆ ಕೂಲಿ ಕೆಲಸ ಒದಗಿಸುವ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಈ ಯೋಜನೆಯು ಸಮುದಾಯ ಕಾಮಗಾರಿಗಳಲ್ಲಿ ಕೂಲಿ ಕೆಲಸಕ್ಕಾಗಿ ಬರುವ ಕೂಲಿ ಕಾರ್ಮಿಕರು 6 ವರ್ಷದ ಒಳಗಡೆ ಮಕ್ಕಳ ಲಾಲನೆ ಪಾಲನೆ ಪೋಷಣೆ ಮಾಡಲು ಅವಕಾಶವಿದೆ. ಆದರೆ ಕೂಲಿ ಕೆಲಸಗಳು ಪ್ರತಿದಿನ ಒಂದೊಂದು ಕಡೆ ನಡೆಯುವುದರಿಂದ ಮಕ್ಕಳ ಲಾಲನೆ ಪಾಲನೆಯನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕ್ರಿಯಾತ್ಮಕವಾಗಿ ಕಾರ್ಯನಿರ್ವಹಿಸಲು ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಕೂಸಿನ ಮನೆಗಳನ್ನು ಪ್ರಾರಂಭಿಸಲು ಸೂಚಿಸಿದೆ. ಅದರಂತೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಸಹಯೋಗದೊಂದಿಗೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಕೂಸಿನ ಮನೆ ಕೇಂದ್ರ ಸ್ಥಾಪನೆ ಮಾಡಲಾಗಿದೆ. ಈ ಕೂಸಿನ ಮನೆ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸಲು ತರಬೇತಿ ಹೊಂದಿದ ಆರೈಕೆದಾರರನ್ನ ಗ್ರಾಮ ಪಂಚಾಯಿತಿಯಿಂದ ಗುರುತಿಸಲಾಗಿದೆ. ಅದರಂತೆ ಎಲ್ಲ ಆರೈಕೆದಾರರು ಉತ್ತಮ ತರಬೇತಿ ಹೊಂದಿ ಕೇಂದ್ರಕ್ಕೆ ಬರುವ ಮಕ್ಕಳ ಲಾಲನೆ ಪಾಲನೆ ಪೋಷಣೆಯ ಜೊತೆಗೆ ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಪ್ರತಿದಿನ ನೀಡುವ ಜವಾಬ್ದಾರಿ ಆರೈಕೆದಾರರಾಗಿರುತ್ತದೆ. ಅದಕ್ಕಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಹಣಕಾಸಿನ ಸಹಕಾರವು ಪ್ರತಿ ಗ್ರಾಮ ಪಂಚಾಯಿತಿಗೆ ನೀಡಲಾಗಿದೆ ಎಂದರು. ಮಕ್ಕಳ ಪಾಲಕರು ಖುಷಿಯಿಂದ ತಮ್ಮ ಮಕ್ಕಳನ್ನ ಬಿಡುವಂತಾಗಬೇಕು. ಕೂಸಿನ ಮನೆಗೆ ಬರುವ ಮಕ್ಕಳನ್ನ ತಮ್ಮ ಸ್ವಂತ ಮಕ್ಕಳ ಅಂತೆಯೇ ನೋಡಿಕೊಂಡು ಮಕ್ಕಳ ಲಾಲನೆ ಪಾಲನೆ ಮಾಡಬೇಕು. ಇದು ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಎಲ್ಲರೂ ಸೇರಿ ನಮ್ಮ ನಾಳಿನ ನಾಗರಿಕರನ್ನ ಸೃಜನಾತ್ಮಕವಾಗಿ ತಯಾರಿಸುವ ಹೊಣೆ ಎಲ್ಲರದಾಗಿದೆ ಎಂದು ಹೇಳಿದರು. ಈ ಸ್ಥಳದಲ್ಲಿ ಮಾನ್ಯ ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ ಹನುಮಂತಗೌಡ, ಪ್ರೊಫೆಸರ್ ಪಾಟೀಲ್, ಶರಣಪ್ಪ ಕೆಳಗಿನಮನಿ, ಸಹಾಯಕ ನಿರ್ದೇಶಕರು ಪಟ್ಟಣ ಪಂಚಾಯತ್ ರಾಜ್ ಫಕ್ಕೀರಪ್ಪ ಕಟ್ಟಿಮನಿ, ಮೊಬೈಲ್ ಕ್ರಶ್ ಸಂಸ್ಥೆಯ ರಾಜಶೇಖರ್, ವಿಶ್ವನಾಥ್, ರಜನಿ, ವಿಜಯಲಕ್ಷ್ಮಿ, ತಾಲೂಕಾ ಐಇಸಿ ಸಂಯೋಜಕರು, ಅವಳಿ ತಾಲೂಕಿನ ಆರೈಕೆದಾರರು ಹಾಜರಿದ್ದರು.
ಸೊ ಇಲ್ಲಿ ನೀವು ತಾಯಿಯಾಗ ಎಲ್ಲ ಬರುವಂತ, ಕೂಸಿನ ಮನೆಗೆ ಬರುವಂತ ಎಲ್ಲ ಮಕ್ಕಳನ್ನು.
ನೋಡ್ಕೋಬೇಕು. ಅದಕ್ಕೆ ಬಹಳ ವಿಶಾಲವಾದ ಹೃದಯ ಇರಬೇಕು. ಅದಕ್ಕೆ ನಾವು ಹೆಣ್ಮಕ್ಳನ್ನ ಈ ತರಬೇತಿಗೆ ಅಲ್ಲಿ ಇಲ್ಲಿದ್ದೇ ನಾವು ಇವ್ರನ್ನ ಅವಕಾಶ ಮಾಡಿ ಇವ್ರನ್ನ ನಿಮ್ಗೆ ತಗೊಂಡಿರ್ತಾರೆ. ಸೊ ನಿಮ್ಗ ಆ ಒಂದು ನಿಟ್ಟಿನಲ್ಲಿ ಹೇಗಿರಬೇಕು, ಯಾಕಂದ್ರೆ ಭಾಳ ಚಿಕ್ಕ ಮಕ್ಕಳು ಇರ್ತಾರೆ, 3 ವರ್ಷದ ಮಕ್ಕಳು. 3 ವರ್ಷದ ಮಕ್ಕಳನ್ನ ನೀವು ಹೇಗೆ ಪಾಲನೆ ಮಾಡಬೇಕು, ಹೇಗೆ ಪೋಷಣೆ ಮಾಡಬೇಕು? ಯಾಕಂದ್ರೆ ನಿಮ್ಮ ಒಂದು ಮಗುನ ಹಿಡಿಯೋಕೆ ನಿಮ್ಗೆ ಎಷ್ಟು ಕಷ್ಟ ಇರ್ತದೆ. ಬಟ್ ಅಂಥದ್ರಲ್ಲಿ ಇಲ್ಲೇ ನಿಮ್ಮ ಕೂಸಿನ ಮನೆಗೆ 10 ಬರ್ಬೋದು, 20 ಜನ ಬರ್ಬೋದು, ಒಂದು 30 ಮಕ್ಕಳು ಬರ್ಬೋದು. ಸೊ ನೀವು ಅವ್ರನ್ನ ಪಾಲನೆ ಪೋಷಣೆ ಮಾಡಬೇಕು. ನಿಮಗೆ ಒಂದು ಕೂಸಿನ ಮನೆ ಅಂತ ಒಂದು ರೂಮ್ ಕೊಟ್ಟಿರ್ತಾರೆ, ಒಂದು ಸಣ್ಣ ಸೈಡ್ ಕಿಚನ್ ಕೊಟ್ಟಿರ್ತಾರೆ. ಆ ಕೂಸಿನ ಮನೆ ಒಳಗೆ ಮಕ್ಕಳಿಗೆ ಆಟ ಆಡ್ಸೋಕ್ಕೆ ಏನೇನು ಬೇಕು, ಅವ್ರಿಗೆ ಛಾಯಾಚಿತ್ರಗಳು ಏನೇನು ಬೇಕು ಎಲ್ಲನೂ ಅಲ್ಲಿ ಮಾಡಿರ್ತಾರೆ. ಬಟ್ ಇದಕ್ಕೇನಂದ್ರೆ ಮೊದಲನೇದಾಗಿ ನಿಮಗೆ ಭಾಳ ವಿಶಾಲವಾದ ಹೃದಯ ಬೇಕು. ಯಾಕಂದ್ರೆ ಈಗ ತಾನೇ ಹೇಳ್ತಾ ಇದ್ರು, ಅವರು ಅಳ್ತಾರೆ, ಪಟ್ಟಿ ಮಾಡ್ಕೋತಾರೆ, ಸುಮ್ಮನೆ ತೆಗಿತಾರೆ, ಅವನ್ನೆಲ್ಲನೂ ನೀವು ಮಾಡಬೇಕಾಗುತ್ತೆ. ಒಂದು ತಾಯಿ ರೂಪದಲ್ಲಿ ತಗೊಂಡು ನೀವು ಮಾಡಬೇಕಾಗುತ್ತೆ. ಸೊ ಇದಕ್ಕೆ ಒಂದು ಹಿನ್ನೆಲೆ ಹೇಳ್ಬೇಕಂದ್ರೆ ನಮ್ಮ ಅಪರ ಮುಖ್ಯ ಕಾರ್ಯದರ್ಶಿಗಳಾದ ಉಮಾಮಾದೇವಿ ಮೇಡಮ್ ಅವರು, ಅವರಿಗೆ ಉಮಾಮಾದೇವಿ ಮೇಡಮ್ ಅವ್ರಿಗೆ ಏನಂದ್ರೆ ಮಹಿಳೆಯರ ಬಗ್ಗೆ ಬಹಳ ಕಾಳಜಿ. ಈಗ ನಮ್ಮ NRLM ಅಂತಿದೆ, ಸಂಜೀವಿನಿ ಸ್ಕೀಮಲ್ಲಿ ನಾವು ಸ್ವಸಹಾಯ ಗುಂಪು ಮಹಿಳೆಯರಿದ್ದಾರೆ, ಅದರಲ್ಲೇ ನೀವು ಇರ್ತೀರ, ಸಾಕಷ್ಟು ಜನ ಎಲ್ಲರೂ ಇರ್ಬೋದು ಆಲ್ಮೋಸ್ಟ್. ಅವರಿಗೆ ಆ ಮಹಿಳೆಯರನ್ನ ಒಂದು ಒಗ್ಗೂಡಿಸಿ ಅವ್ರನ್ನ ಒಂದು ಮುಂದೆ ತರಬೇಕಾಗಿದೆ.
Lokesh Benakal, Chanakya Express News Bureau, Kukanur.